ನಾನು CM ಆಗಲ್ಲ, ನಾ ಸೀನಿಯರ್ ಇಲ್ಲ ಅಂತ ಹೇಳಿ ಕುಂತ ಬಂದು CM ಆದ್ರು. ಮುಂದೆ ನಾವು MP ಆಗಲ್ಲ, MP ಆಗಲ್ಲ ಅನ್ಕೊಂತ ಹೋಗಿ ಎಲ್ಲಾರನು ದೊಡ್ಡದವ್ರ ಮೂಲ ಗುಂಪು ಮಾಡಿ MP ticket ತಗೊಂಡು MP ಆದ್ರು. 24 ತಾಸು ಕರೆಂಟ್ ಕೊಡಕ್ ಆಗುದಿಲ್ಲ ಈ ಸ್ಥಿತಿ ಒಳಗ, 24 ತಾಸು ನೀರು ಕೊಡ್ತೀನಿ ಅಂತೇಳಿ ಆ ಯೋಜನೆ ಪ್ರಾರಂಭ ಮಾಡಿದಾರ. ಇನ್ನು ಉಳಿದ ಯಾವುದೇ ಜಾತಿಯವರು ಕೊಡಿ, ಜಾತಿ ಪ್ರಶ್ನೆ ಇಲ್ಲ, ಎಲ್ಲಾ ಸ್ವಹಿತಕ್ಕ ಕಾರ್ಯಕ್ರಮನೂ ಸ್ವಹಿತಕ್ಕ ಮಾಡಿದ್ರು, ರಾಜಕಾರಣ ಸ್ವಹಿತಕ್ಕ ಮಾಡಿದ್ರು. BJP ಒಳಗದಾರ ಕಷ್ಟಪಟ್ಟು ದುಡಿದು ಪಕ್ಷ ಕಟ್ಟಿದವ್ರು ಸಾಕಷ್ಟು ಜನರದಾರ. ಮ್ಯಾಗೇರಿ ಪಕ್ಷ ಕಟ್ಟಿ ಬೆಳೆಸಿರೋಕೆ ಅವರು ತಾಲೂಕು ಅಧ್ಯಕ್ಷರ ಅಂತವ್ರು ಕೊಡ್ಬೇಕಾಗಿತ್ತು. ನಂತರ ಸುಭಾಷ್ ಚವ್ಹಾಣ ಮುನ್ಸಿಪಾಲಿಟಿ ಮೆಂಬರ್ ಅಂತವ್ರು ಕೊಡ್ಬೋದಾಗಿತ್ತು. ಶ್ರೀಕಾಂತ್ ಬೆಳಕ್ನವ್ರು ಅಂತವ್ರು ಕೊಡ್ಬೋದಾಗಿತ್ತು. ಸರ್, ಇಲ್ಲಿ ಸೋಲು ಗೆಲುವಿನ ವ್ಯತ್ಯಾಸ ನೋಡಿದ್ರೆ ಇಲ್ಲಿ ಸುಳ್ಳು ಹಾಗೂ ಸತ್ಯದ ನಡುವಿನ ಸಂಘರ್ಷ ಕಳೆದ 20 ವರ್ಷಗಳಿಂದ ನಡ್ಕೊಂತ ಬಂದಿದೆ. ಇದಕ್ಕೆ ನಿದರ್ಶನ ಏನಪ್ಪಾ ಅಂದ್ರೆ, ಬಸವರಾಜ ಬೊಮ್ಮಾಯಿ ಅವರು ಏನೇನು ಹೇಳಿಕೆ ಕೊಟ್ಟ ರಾಜಕೀಯವಾಗಿ ಹುದ್ದೆಗಳ ಮೇಲೆ ಕುಂತಾಗ ನೋಡ್ರಿ, ಒಂದಾದ್ರೂ ಮಾಡ್ಯಾರ ಅಂತೇಳಿ ನೀವು ಪ್ರೂಫ್ ಕೊಟ್ಬಿಡ್ರಿ ನಮ್ಗೆ. ನಮ್ಮ ಕ್ಷೇತ್ರಕ್ಕೆ ಏನಾದ್ರೂ ಕೆಲಸ ಮಾಡಿದ್ದು ಒಂದು ಪ್ರೂಫ್ ಬೊಮ್ಮಾಯಿ ಕೊಟ್ರೆ ನಾವು ರಾಜಕೀಯದಿಂದ ನಿವೃತ್ತಿ ತಗೊಂತೀವಿ. ನಾವು ಬರೀ ಸುಳ್ಳಿನ ಸರ್ದಾರ ಅವರು. ಸರ್, ಈಗ ಹಿಂದೆ ನಾವು ಏನಾರ ಒಂದು ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೊಡುಗೆ ಕೊಡುವ ಅನ್ನೋ ವಿಚಾರಕ್ಕೆ ಬಂದಾಗ ಬೇರೆ ಏನು ವಿಷಯ ಇಲ್ಲ. ನಾಗನೂರು ಕೆರೆಯ ಅಭಿವೃದ್ಧಿ ವಿಚಾರ ಒಳಗೆ ಸಾಕಷ್ಟು ಸಲ ಪ್ರಸ್ತಾಪ ಮಾಡಿದ್ವಿ ನಾವು. ಅವರು 24x7 ಅಂತೇಳಿ ಕೇಂದ್ರ ಸರ್ಕಾರದ ಯೋಜನೆ ತಂದಿದ್ದಾರೆ. 24 ತಾಸು ಕರೆಂಟ್ ಕೊಡಕ್ ಆಗೋದಿಲ್ಲ ಈ ಸ್ಥಿತಿ ಒಳಗ, 24 ತಾಸು ನೀರು ಕೊಡ್ತೀನಿ ಅಂತೇಳಿ ಆ ಯೋಜನೆ ಪ್ರಾರಂಭ ಮಾಡಿದಾರ. ಇದರ ಅರ್ಥ ಸುಳ್ಳಿನ ಸಂತೆಯ ಸರ್ದಾರ್ ಇವರು. ಆಗದೇ ಇರೋ ಕೆಲಸಗಳನ್ನ ತಂದು ಹಾಕಿ ಸರ್ಕಾರ ದುಡ್ಡು ಹಾಳು ಮಾಡೋದು, ಜನರಿಗಿನ ಮೋಸ ಮಾಡೋದು, ಅದ್ರಲ್ಲಿ ನಿಶ್ಚಿಮರು ಬೊಮ್ಮಾಯರ. ಅದ್ರ ತಕ್ಕಂಗೆ ರಾಜಕೀಯ ವಿಚಾರ ಮಾತಾಡೋದು ಬಂದ್ರೆ ಯಾವುದೇ ಹುದ್ದೆ ಅವ್ರು ತಗೊಳ್ಳುವಂತ ಸಂದರ್ಭ ನೋಡಿದ್ರೆ ಬರೀ ಜನಕ್ಕೆ ಮೋಸ ಮಾಡೋದು, ಸುಳ್ಳು ಹೇಳೋದು ಮಾಡಿದ್ರು. ಮೀಸಲಾತಿ ವಿಚಾರ ಬಂತು, ಆ ಸಂದರ್ಭದಲ್ಲಿ ತಾಯಿ ಮೇಲೆ ಪ್ರಮಾಣ ಮಾಡಿ ಸುಳ್ಳು ಹೇಳಿದಂತ ಮಹಾನ್ ವ್ಯಕ್ತಿ ಇವರು. ಇಡೀ ರಾಜ್ಯ ಕಂಡಂತ ದುರಂತ ಮುಖ್ಯಮಂತ್ರಿ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಮುಖ್ಯಮಂತ್ರಿ ಹುದ್ದೆ ಸಣ್ಣ ಪ್ರಮಾಣದಲ್ಲದ, ಇಡೀ ರಾಜ್ಯದ ಜನತೆಗೆ ಏನಾದ್ರು ಒಂದು ಕೊಡುಗೆ ಕೊಡ್ತಾರಂತೇಳಿ ಜನ ವಿಶ್ವಾಸ ಇಟ್ಟಿರ್ತಾರ. ತಮ್ಮ ಸಮುದಾಯ ಜೊತೆಗೆ ಮುಸಲ್ಮಾನ ಸಮುದಾಯವನ್ನು ಮೀಸಲಾತಿ ಕಿತ್ಕೊಂಡು ಅನ್ಯಾಯ ಮಾಡಂತ ದೊಡ್ಡ ವ್ಯಕ್ತಿ ಇವರು. ಜೊತೆಗೆ ರಾಜಕೀಯ ವಿಚಾರ ಮಾಡಿದ್ರೆ ನಾನು CM ಆಗಲ್ಲ, ನಾ ಸೀನಿಯರ್ ಇಲ್ಲ ಅಂತ ಹೇಳಿ ಕುಂತ ಬಂದು CM ಆದ್ರು. ಮುಂದೆ ನಾವು MP ಆಗಲ್ಲ, MP ಆಗಲ್ಲ ಅನ್ಕೊಂತ ಹೋಗಿ ಎಲ್ಲಾರನು ದೊಡ್ಡದವ್ರ ಮೂಲ ಗುಂಪು ಮಾಡಿ MP ticket ತಗೊಂಡು MP ಆದ್ರು. ಈಗ ನಾ ಬೇರೆ ನಾನು ಕಾರ್ಯಕರ್ತರು ಕೊಡ್ತೇನೆ ಅಂತ ಹೇಳಿದ್ರು. ಕಾರ್ಯಕರ್ತರು ವಿಚಾರ ಮಾಡ್ತಾರೆ, ಅವ್ರು ನನ್ನ ಸಹೋದರರ BJP ಒಳಗದಾರ. ಕಷ್ಟಪಟ್ಟು ದುಡಿದು ಪಕ್ಷ ಕಟ್ಟಿದವ್ರು ಸಾಕಷ್ಟು ಜನರದಾರ. ಉದಾಹರಣೆ ನಿಮ್ಗೆ ಹೆಸರು ಕೊಟ್ಬಿಡ್ತೇನೆ, ಮ್ಯಾಗೇರಿ ಪಕ್ಷ ಕಟ್ಟಿ ಬೆಳೆಸಿರೋಕೆ ಅವರು ತಾಲೂಕು ಅಧ್ಯಕ್ಷರ ಅಂತವ್ರು ಕೊಡ್ಬೇಕಾಗಿತ್ತು. ನಂತರ ಸುಭಾಷ್ ಚವ್ಹಾಣ ಮುನ್ಸಿಪಾಲಿಟಿ ಮೆಂಬರ್ ಅಂತವ್ರು ಕೊಡ್ಬೋದಾಗಿತ್ತು. ಶ್ರೀಕಾಂತ್ ಬೆಳಕ್ನವ್ರು ಅಂತವ್ರು ಕೊಡ್ಬೋದಾಗಿತ್ತು. ಇನ್ನು ಉಳಿದ ಯಾವುದೇ ಜಾತಿಯವರು ಕೊಡಿ, ಜಾತಿ ಪ್ರಶ್ನೆ ಇಲ್ಲ, ಎಲ್ಲಾ ಸ್ವಹಿತಕ್ಕ ಕಾರ್ಯಕ್ರಮನೂ ಸ್ವಹಿತಕ್ಕ ಮಾಡಿದ್ರು, ರಾಜಕಾರಣ ಸ್ವಹಿತಕ್ಕ ಮಾಡಿದ್ರು. ಹೀಗಾಗಿ ಸುಳ್ಳು ಸತ್ಯದ ನಡುವಿನ ಸಂಘರ್ಷ. ಈ ಬಾರಿ ಸತ್ಯವನ್ನೇ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತಾ ನಾವು ನಮ್ಗೆ ಗ್ಯಾರಂಟಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾಸೀರ್ ಅಹಮದ್ ಖಾನ್, ಕಾಂಗ್ರೆಸ್ ಪಕ್ಷ ಈ ಬಾರಿ ಗೆಲುವು ಸಾಧಿಸಲಿ ಅನ್ನೋ ಅಚಲ ವಿಶ್ವಾಸ ನನ್ನಲ್ಲಿದೆ.
ಬೊಮ್ಮಾಯಿ ಅವರು ಸವಣೂರ ನವಾಬ್ ಅವ್ರದ್ದು ಇದನ್ನ ಕಟ್ಟಿಸಿದ್ವಿ, ಕೆರೆಗೆ ನೀರು ತುಂಬಿಸಿವಿ ಅಂತ ಹೇಳ್ತಾರೆ.
ನೀರಿನ ಶಾಶ್ವತ ಯೋಜನೆ ಮಾಡುವಂಥದ್ದು ಇವರಿಂದ ಏನಾಗಿಲ್ಲ. ಇಂದ್ರ ರಾಜಶೇಖರ್ ಸಿಂಧೂರ್ ಅವರಿದ್ದಾಗ ಅದನ್ನ ನೀರಿಂದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅದಕ್ಕಿಂತ ಪೂರ್ವದಾಗ ಕುನ್ನೂರವ್ರು ಅದಕ್ಕೆ ಅಡಿಗಲ್ ಹಾಕಿದ್ರು. ನಾಗನೂರು ಕೆರೆದು ಹಂಗ ಸುಳ್ಳು ಹೇಳ್ತಾರ, ನಾನು ನೀರು ತುಂಬಂದಿನಿ ಅಂತೇಳಿ. ದಾಖಲಾತಿ ಇಟ್ಟು ಮಾತಾಡ್ಬೇಕು, ಕೆಲಸ ಮಾಡೋದ್ರ ಬಗ್ಗೆ ಮಾಡ್ಯಾರ ಅಂತ ಹೇಳಿ. ಅದನ್ನ ಬಿಟ್ಟು ಬರೀ ನಾ ಹೇಳಿದ್ನಲ್ಲ, ಸುಳ್ಳಿನ ಸಂತೆ ಸರ್ದಾರ್ ಇವ್ರು ಸಾಹೇಬ್ರು. ಇವ್ರಿಗೆ ನಾವು ಎಷ್ಟು ಹೇಳಿದ್ರು ಅಷ್ಟೇ ಜನ ಪರಿವರ್ತನೆ ಆಗ್ಬೇಕಾಗಿತ್ತು. ಈ ಬಾರಿ ಜನ ಪರಿವರ್ತನೆ ಆಗಿ ಅವ್ರ ಸುಳ್ಳಿಗೆ ತಕ್ಕ ಉತ್ತರ ಕೊಡ್ತಾರಂತೇಳಿ ನಾನು ನೇರವಾಗಿ ಹೇಳ್ತೀನಿ. ಮಂಜುನಾಥ್ ಮಣ್ಣಣ್ಣವರ್, ತಾಲೂಕಾ ಕಾಂಗ್ರೆಸ್ ಪಕ್ಷದ ವಕ್ತಾರನ ಕೆಲಸ ಮಾಡ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.